ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 2BHK flat. Friend, ನಿಮಗೆ ಈ ವಿಡಿಯೋ ತೋರಿಸ್ತಾ ಇರೋದು 2BHK flat. Friend, ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಏನು ನಾನು ವಿಡಿಯೋ ತೆಗ್ದಿರೋ ಸ್ವಲ್ಪ ಸ್ವಲ್ಪ ವಿಡಿಯೋ ನಿಮಗೆ ತೋರಿಸ್ತಾ ಇರೋದು. ನೋಡಿ, ಈ 2BHK flat ಈಗ ನಾವು ಅರ್ಜಿ ಹಾಕಿ ನಾವು flat 2BHK flat book ಮಾಡ್ಕೋಬೋದಾ ಅಂತ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಕೇಳಿದರು. 2BHK flat ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ಸಾಕಷ್ಟು ಕಡೆ ನಿಮಗೆ ಮಾಹಿತಿ ಇದ್ರ ಬಗ್ಗೆ ಕೊಡ್ತೀನಿ. ಈಗಲೂ ಸಹ ಇದ್ರ ಬಗ್ಗೆ ಮಾಹಿತಿ ನಿಮಗೆ ತಿಳಿಸ್ತೀನಿ. ನೋಡಿ, 2BHK flat ನೀವು ಏನು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕಟ್ತಿರುವಂತಹ ಬೆಂಗಳೂರು ಸುತ್ತಮುತ್ತ ಯಶವಂತಪುರ ಆಗಿರ್ಬೋದು, ಯಲಹಂಕ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ದಕ್ಷಿಣ ವಲಯದಾಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ದಾಸರಳ್ಳಿ ಕ್ಷೇತ್ರ ಆಗಿರ್ಬೋದು, ಇವು ಹಲವಾರು ಕಡೆಯೂ ಸಹ ಇಲ್ಲಿ ಕಟ್ತಾ ಇದ್ದಾರೆ ಫ್ರೆಂಡ್. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಯಾವ ಯಾವ ಜಾಗದಲ್ಲಿ ಕಟ್ತಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ನಾನು ತಿಳಿಸ್ತೀನಿ, ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ಇದು ನಿರ್ಮಾಣ ಆಗ್ತಾ ಇದ್ದಾವೆ ಅಂತ. ಈಗ ನಿಮಗೆ ಸಿಂಪಲಾಗಿ ಈ ವಿಡಿಯೋ ಅರ್ಜಿ ಬುಕ್ಕಿಂಗ್ ಇದಾವೋ ಇಲ್ವೋ ಅನ್ನೋದು ನಿಮಗೆ ತಿಳಿಸ್ತೀನಿ. ನೋಡಿ, 2BHK flat ಆಲೇ ನಿರ್ಮಾಣ ಆಗಿ ಸುಮಾರು ಒಂದು 3 ಇಯರ್ಸಿಂದ ಇದು ಅರ್ಜಿ ಕರೆಯಲಾಗಿದೆ ಫ್ರೆಂಡ್. ಆಲ್ಮೋಸ್ಟ್ ಇದು ಒಂದು ಸ್ವಲ್ಪ ಒಂದು 60ರಿಂದ 70% ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದ್ದಾವೆ. ಇನ್ನು ಸಾಕಷ್ಟು ಕಡೆ ಕೆಲವು ಕಡೆ ಬುಕ್ಕಿಂಗು ಇದ್ದಾವೆ ಫ್ರೆಂಡ್. ಈಗ ಸದ್ಯಕ್ಕೆ 2BHK flat ಏನು ಹಿಂದೆ ಸರ್ಕಾರ 14 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿತ್ತು. GST with registration ಖರ್ಚು ನಾವೇ ಮಾಡಿಸ್ಕೋಬೇಕಾಯ್ತು ಫ್ರೆಂಡು. ಸರ್ಕಾರ ಫಿಕ್ಸ್ ಮಾಡಿತ್ತು 14 ಲಕ್ಷ. ಅದು ಮೂರು ಕಂತಿನಲ್ಲಿ ಕಟ್ಟಬೇಕು ಅಂತ ಇಲ್ಲಿ ಡಿಸೈಡ್ ಮಾಡಿತ್ತು ಹಿಂದೆ. ಏನು 24-25ನೇ ಸಾಲಿನಲ್ಲಿ ಈ ಡಿಸೈಡ್ ಆಗಿತ್ತು. ಈಗ ಸದ್ಯಕ್ಕೆ ನಿಮಗೆ ಇದು ಸ್ಟಾಪ್ ಮಾಡಿದ್ದಾರೆ. ಏನು 14 ಲಕ್ಷ ರೂಪಾಯಿ ಫಿಕ್ಸ್ ಆಗಿತ್ತೋ ಆ ಅಮೌಂಟು ಈಗ ಸ್ಟಾಪ್ ಮಾಡಿದ್ದಾರೆ 2BHK ಫ್ಲ್ಯಾಟ್ಗೆ. ಏಕೆಂದರೆ ಈಗ ನಾವು ಹರಾಜು ಕೂಗ್ತೀವಿ ಅಂತ ಮಾಹಿತಿ ಸಿಕ್ಕಿದೆ ಫ್ರೆಂಡ್. ಬೀಟ್ ಲಾಟ್ರಿ ಮುಖಾಂತರ ಅಥವಾ ಹರಾಜು ಮುಖಾಂತರ ಇದು ಕರೆಯಲಾಗುತ್ತೆ, ಬೀಟ್ ಹರಾಜು. ಸದ್ಯಕ್ಕೆ ಇನ್ನೂ ಸರ್ಕಾರದಿಂದ ಯಾವುದೇ ಥರ ಅಧಿಕೃತ ಮಾಹಿತಿ ದೊರೆತಿಲ್ಲ. ಅಂದರೆ ಹರಾಜಿಗೆ ಬಿಡ್ತಾರೋ, ಲಾಟ್ರಿ ಮುಖಾಂತರ ಬಿಡ್ತಾರೋ, ಇನ್ನೂ ಯಾವುದೇ ರೀತಿ ಸರ್ಕಾರದಿಂದ ಮಾಹಿತಿ ಸಿಕ್ಕಿಲ್ಲ. ಖಂಡಿತವಾಗಿ ಇದ್ರ ಬಗ್ಗೆ ಏನಾರು ಮಾಹಿತಿ ಸಿಕ್ಕಾಗ ಖಂಡಿತವಾಗಿ ನಿಮಗೆ ಅರ್ಜಿ ಆಪ್ಷನ್ ಎಂತ ಅಂತಾರೋ ಅರ್ಜಿ ಕರೆಯೋಕ್ಕೆ ಆ ಮುಖಾಂತರ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ. 2BHK flat ಬೇಕಾದಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಆಪ್ಷನ್ ಮುಖಾಂತರ ಇರೋದ್ರಿಂದ ಅವ್ರು ಯಾವಾಗ ವೆಬ್ಸೈಟಲ್ಲಿ ಬಿಡ್ತಾರೋ ಖಂಡಿತವಾಗಿ ಅದರ ಬಗ್ಗೆ ನಿಮಗೆ ತಿಳಿಸ್ತೀನಿ.
ಮುಂಚೆ ಆದರೆ ನೀವು ಅರ್ಜಿ ಸಲ್ಲಿಸಿ, ನೀವು ಸೆಲೆಕ್ಟ್ ಆದರೆ ಅಮೌಂಟು ಪೇ ಮಾಡಿ ನಂತರ ಬುಕ್ ಮಾಡ್ಕೋಬೋದಿತ್ತು. ಈಗ ಆಕ್ಷನ್ ಮುಖಾಂತರ ಇರೋದ್ರಿಂದ ಇದು ಅವ್ರು ಯಾವಾಗ ಓಪನ್ ಮಾಡ್ತಾರೋ ಆವಾಗಲೇ ಇಂತಿಷ್ಟು ದಿನ ಅಂತ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಈಗ ಗೃಹ ಮಂಡಳಿಯಲ್ಲಿ ಕೊಟ್ಟಿರ್ತಾರೆ, 15 ದಿನ, 20 ದಿನ ಆಕ್ಷನ್ ಮುಖಾಂತರ. ಆ ಥರ ಆಕ್ಷನ್ ಮುಖಾಂತರ ಏನೋ ಕೊಡ್ತಾರನ, ಖಂಡಿತವಾಗಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳೆಲ್ಲ 2BHK ಬಗ್ಗೆ ಮಾಹಿತಿ ಬರ್ತಾ ಇರುತ್ತೆ, 1BHK ಮತ್ತು 2BHK ಬಗ್ಗೆ. ಸದ್ಯಕ್ಕೆ ಈಗ ಸರ್ಕಾರ ಪ್ರಕಾರ ಇನ್ನೂ ಯಾವುದೇ ರೀತಿಯ ಮಾಹಿತಿ ಹೊರಗೆ ಬಿದ್ದಿಲ್ಲ. ಖಂಡಿತವಾಗಿ 2BHK ಬಗ್ಗೆ ಆಪ್ಷನ್ ಆಗಲಿ, ಏನೇ ಆಗಲಿ ಸಹ ಹೊರಬಿದ್ದಾಗ ಖಂಡಿತವಾಗಿ ನಿಮಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತಿದ್ದಾವೆ, ಇನ್ನೂ ಎಷ್ಟು ಜಾಗಗಳು ಖಾಲಿ ಇದ್ದಾವೆ, ಖಂಡಿತವಾಗಿ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.